ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ.
ಅಣ್ಣ, ಇದೊಂದು ಪಿಕಪ್ ಕಳ್ಸ್ಕೊಟ್ಟಿದ್ರಲ್ಲ?
ಎರಡು ಸಾವಿರದ ಹದಿನೈದು, ಪವರ್ ಸ್ಟೇರಿಂಗ್.
ಹದಿನೈದು, ಪವರ್ ಸ್ಟೇರಿಂಗಾ?
ಹಾಂ.
ಮಾಡಲ್ ಏನೋ ಗಾಡಿ?
ಹದಿನೈದು, ಹದಿನೈದು.
ಓನರ್ ಎಷ್ಟಾಗಿದ್ದಾರೆ?
ನಾಲ್ಕು ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ ಸರ್, ಫ್ರೆಶ್ ಮಾಡಿಕೊಡು.
ಹೊಸ ಮಾಡಿಸ್ಕೊಡ್ತೀರಾ?
ಹ್ಞೂ.
ಲೋನ್ ಐತಾನ ಗಾಡಿ ಮೇಲೆ?
ಇಲ್ಲ ಇಲ್ಲ, ಕ್ಲಿಯರ್ ಇದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಆಗಿದೆ.
ಟೈರ್ ಕಂಡೀಷನ್?
ತೊಂಬತ್ತು ಪರ್ಸೆಂಟ್ ಹೊಸದೆಲ್ಲ.
ಹೊಸ ಟೈರ್ ಹಾಕ್ಸಿದ್ರಾ? ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಆಯ್ತಾ ಗಾಡಿ ಒಳಗಡೆ?
ಮ್ಯೂಸಿಕ್ ಇದೆ ಕಂಪ್ನಿದು.
ಹಾಂ.
ಸ್ಟೆಪ್ನಿ ಜಾಕ್ ಬರುತ್ತೆ, ಮತ್ತೇನು ಬರಲ್ಲ.
ಹ್ಞೂ, ಇದು ಒನ್ ಪಾಯಿಂಟ್ ಸೆವೆನ್ ಇದು?
One point three D engine.
One point three D engine.
ಹ್ಞೂ.
ಲೊಕೇಶನ್ ಗಾಡಿ ಇರೋದು? ಲೊಕೇಶನ್?
ಕಿತ್ತೂರು, ಕಿತ್ತೂರು.
ಕಿತ್ತೂರು.
ಹ್ಞೂ, ಚೆನ್ನಮ್ಮ ಕಿತ್ತೂರು, ಬೆಳಗಾವಿ ಡಿಸ್ಟಿಕ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಐದು ಅರವತ್ತು.
ಐದು ಅರವತ್ತು. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು ಐದೂವರೆ ಮಾಡಿಕೊಡ್ಬೋದು.
ಒಂದು ಐದೂವರೆ, ಐದೂವರೆ ಫೈನಲಾ?
ಹ್ಞೂ.
ಲೋನ್ ಆಪ್ಷನ್ ಏನಾರು ಐತಾನ ಗಾಡಿಗೆ?
ಲೋನ್ ಆಪ್ಷನ್ ಇದೆ, ಬೆಳಗಾವಿ ಡಿಸ್ಟಿಕ್ ಆದ್ರೆ.
ಲೋಕಲ್ ಮಾಡಿಸ್ಕೊಡ್ತೀರಾ? ಎರಡು ಸಾವಿರದ ಎಷ್ಟು ಮಾಡಲಂದ್ರೆ ಗಾಡಿ?
ಹದಿನೈದು, D engine.
ಹದಿನೈದು, D engine.
Power steering, macro hybrid power steering.
ಹ್ಞೂ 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 ಐದೂವರೆ ಫೈನಲ್ ಮಾಡ್ಕೊಡ್ತೀರಾ?
ಹ್ಞೂ ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಸರಿ, ಓಕೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಅಣ್ಣ, ಓಕೆ.
Thank you.